Hi, welcome back to our Anita Kaushik YouTube channel. ನಾನು ನಿಮಗೆ ಪಾರ್ಟ್ ಟೂಲ್ಲಿ ಏನೇನಾಯಿತು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನು ನಾವಿವತ್ತು ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಟಿಫನ್ನು ಮಾಡ್ದೇನೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವುದು ಅಂತ ಹೇಳಿ ನಿಮಗೆ ಮುಂದೆ ಗೊತ್ತಾಗುತ್ತೆ. ಇಲ್ಲಿ ಕಾಣಿಸ್ತಾ ಇರೋ ನದಿ ಶರಾವತಿ ಬ್ಯಾಕ್ ವಾಟರು. ಇಲ್ಲಿಂದನೇ ಜೋಗ್ ಫಾಲ್ಸ್ಗೆ ನೀರು ಬೀಳೋದು. ನೀರು ಮೊದಲು ನಾವು ಲಾಸ್ಟ್ ಟೈಮ್ ಹೋದಾಗ ತುಂಬ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಇದೆ. ಹೀಗೆ ನಾವು ಮುಂದಕ್ಕೆ ಹೋದ್ವಿ. ಜೋಗ್ ಫಾಲ್ಸ್ ನಿಯರ್ ಹತ್ರ ನಿಯರ್ ಬಂತು. ಜೋಗ್ ಫಾಲ್ಸಲ್ಲಿ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಕಾಂಪೌಂಡ್ ಎಲ್ಲ ಮಾಡ್ತಾ ಇದ್ದಾರೆ. ಇವಾಗ ಅಲ್ಲಿ ಯಾರು ಟೂರಿಸ್ಟ್ನ ಬಿಡ್ತಾ ಇಲ್ಲ, ಯಾಕಂದರೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದ್ರಿಂದ ಬಿಡ್ತಾ ಇಲ್ಲ. ಹೊರಗಡೆನೆ ನೋಡ್ಕೊಂಡು ಬರಬೇಕು. ಏನೋ ಆರ್ಚ್ ಥರ ಏನೇನೋ ಏನೋ ಬಿಲ್ಡ್ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಮುಂದಕ್ಕೆ ಹೋದ್ವಿ ನಾವು. ಇಲ್ಲೊಂದು ಚೆಕ್ ಪೋಸ್ಟ್ ಬರುತ್ತೆ. ಚೆಕ್ ಪೋಸ್ಟಲ್ಲಿ ನಿಲ್ಲಿಸ್ಕೊಂಡು ಆಧಾರ್ ಕಾರ್ಡ್ ನಂ ಒಬ್ರದ್ದು ಆಧಾರ್ ಕಾರ್ಡ್ ನಂಬರು ಮತ್ತು ಫೋನ್ ನಂಬರು, ನಾವು ಎಲ್ಲಿಂದ ಬಂದಿರೋದಂತ ಅಡ್ರೆಸ್ ಎಲ್ಲ ಕೊಟ್ಬಿಟ್ಟು ನಾವು ಹೊರಟ್ವಿ. ಅವ್ರು ನಮಗೊಂದು ಕಾರ್ಡ್ ಕೊಡ್ತಾರೆ, ಅದನ್ನ ಇಸ್ಕೊಂಡು ಮುಂದೆ ಹೊರಟ್ವಿ ನಾವು. ಯಾಕಂದರೆ ಇಲ್ಲೆಲ್ಲ ಕರೆಂಟ್ ಪ್ರೊಡ್ಯೂಸ್ ಎಲ್ಲ ಮಾಡ್ತಾರಲ್ವ, ಏನು ಎಫೆಕ್ಟ್ ಏನೋ ಆಗಬಾರ್ದು ಆ ಥರ ಅಂತ ಹೇಳಿ ಅದನ್ನೆಲ್ಲ ಚೆಕ್ ಡೀಟೇಲ್ಸ್ ಇಸ್ಕೊಳ್ತಾರೆ. ನಾವು ವಾಪಸ್ ಬರಬೇಕಾದ್ರೆ ಅದನ್ನು ಕೊಟ್ಟು ಬರಬೇಕು. ಹಾಗೆ ಮುಂದೆ ಹೋಗ್ತಾ ಇದ್ವಿ. ವ್ಯೂ ಮಾತ್ರ ನೋಡೋಕೆ ತುಂಬಾ ಚೆನ್ನಾಗಿತ್ತು. ನೋಡಿ, ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ. ಇದ್ರ ಕೆ ತುಂಬ ಆಳ ಇದೆ, ಆಳದಲ್ಲಿ ನೀರು ಹರಿತಾ ಇರುತ್ತೆ ಯಾವಾಗಲೂ. ಅಲ್ಲಿ ಕರೆಂಟ್ನು ಪ್ರೊಡ್ಯೂಸ್ ಮಾಡ್ತಾರೆ. ಕರೆಂಟ್ ಪ್ರೊಡ್ಯೂಸ್ ಮಾಡೋ ಏನು ಸಾಮಾನೆಲ್ಲ ಇರುತ್ತಲ್ವ, ಇಕ್ವಿಪ್ಮೆಂಟ್ಸ್ ಅದೆಲ್ಲ ಇತ್ತು. ಆಮೇಲೆ ಏನೋ ದೊಡ್ಡ ದೊಡ್ಡ ಪೈಪೆಲ್ಲ ಇತ್ತು. ಅದು ಏ ಯಾವ ಥರ ಹೇಗೆ ಅಂತ ನನಗೂ ಗೊತ್ತಿಲ್ಲ, ಬಟ್ ನೋಡ್ತಾ ಇದ್ವಿ ನಾವಲ್ಲಿ. ಹಾಗೆ ನೋಡ್ತಾ ಹೋದ್ವಿ, ಬಟ್ ಇಳಿದು ನೋಡಿಲ್ಲ ನಾವು. ನೆಕ್ಸ್ಟು ಹೋಗಬೇಕಾದ್ರೆ ಇಳಿದು ನೋಡ ನೋಡಿದ್ರಾಯ್ತು ಅಂತ ಹೇಳಿ ಇಳಿದು ನೋಡೋದಂದರೆ ರೋಡಲ್ಲಿ ನಿಂತ್ಕೊಂಡು ನೋಡೋದು, ಫುಲ್ ಕೆಳಗೆ ಇಳಿಯೋಕ್ಕೆಲ್ಲ ಬಿಡಲ್ಲ ಪಬ್ಲಿಕ್ಸ್ಗೆಲ್ಲ. ಹಾಗೆ ನೋಡಿದ್ವಿ. ನಮ್ಮ ನಾವು ಹೋಗ್ತಾ ಇರೋಂಥ ದೇವಸ್ಥಾನ ಬಂತು. ಅದು ಯಾವ ದೇವಸ್ಥಾನ ಅಂದರೆ ಶ್ರೀ ಮಹಾಮಾತೆ ಬಳೆ ಪದ್ಮಾವತಿ ದೇವಸ್ಥಾನ. ಇದು ಬಂದು ವಡನ್ಬೈಲು ಅನ್ನೋ ಊರಲ್ಲಿದೆ. ಇದು ಜೋಗ್ ಫಾಲ್ಸಿಂದ ಸುಮಾರು ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ರೋಡ್ ಸರಿ ಇಲ್ಲದೆ ಇರೋದ್ರಿಂದ ನಾವು ಹಾಫ್ ಆನ್ ಅವರ್ ತಗೊಳ್ಳೋ ಜರ್ನಿನ one and half hour journey ತೊಗೊಂಡ್ವಿ, ಯಾಕಂದರೆ ರೋಡ್ ಸರಿ ಇರಲಿಲ್ಲ. ಕೊನೆಗೂ ದೇವಸ್ಥಾನಕ್ಕೆ ಬಂದ್ವಿ. ಬಂದು ತುಂಬ ಜನ ಇದ್ದರು. ಆಮೇಲೆ ತುಂಬ ದೂರ ದೂರದಿಂದ ಎಲ್ಲ ಜನ ಬರ್ತಾಯಿದ್ರು. ನೋಡಿ, ಕಾಣಿಸ್ತಾ ಇದೆ. ಇದು ತುಂಬ ಪವರ್ಫುಲ್ ಜಾಗ ಅಂತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅಮ್ಮನವ್ರನ್ನ ಪ್ರ ಮರು ಪ್ರತಿಷ್ಠಾಪನೆ ಮಾಡಿರೋಂಥ ಜಾಗ ಈಗ ಜಾಗ ಇದು. ನಾವೀಗ ಮೂಲ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮನವರ ಮೂಲ ಸ್ಥಳ ಇದು ನೋಡ್ತಾ ಇದ್ರೆ ಅಲ್ಲಿ ಕಾಣಿಸ್ತಾ ಇದೆ, ಅದು ಅಮ್ಮನವರ ಮೂಲ ಸ್ಥಳ. ಆ್ಯಕ್ಚುಲಿ ಇದು ಅರ್ಚಕರು ಇರ್ತಾರಲ್ವ, ಅವರು ಲಿಂಗನಮಕ್ಕಿ ಡ್ಯಾಮಲ್ಲಿ ಇತ್ತಂತೆ, ಡ್ಯಾಮ್ ಹತ್ರ ಇತ್ತಂತೆ ಇದು ದೇವಸ್ಥಾನ. ಎಲ್ಲ ಮುಳುಗಡೆ ಆಗಬೇಕಾದ್ರೆ ಸರ್ಕಾರದವರು ಇಲ್ಲ ನೀವು ಬೇರೆ ಕಡೆ ಸ್ಥಳಾಂತರ ಮಾಡಿ ಜಾ ಬೇರೆ ಜಾಗದಲ್ಲಿ ಅಂತ ಹೇಳಿದ್ದಕ್ಕೆ ಅವರು ದೇವ್ರನ್ನ ಎತ್ಕೊಂಡು ಬಂದು ಒಡನ್ಬೈಲು ಅನ್ನೋ ಪ್ರದೇಶದಲ್ಲಿ ಇಟ್ಟು ಪೂಜಿಸ್ತಾ ಇದ್ರಂತೆ. ಅದ್ ಹಂಗೆ ಪೂಜಿಸ್ತಾ ಇರ್ಬೇಕಾದ್ರೆ ಬಳೆಗಳ ಮೇಲೆಲ್ಲ ಹುತ್ತ ಬೆಳ್ಕೊಂಡು ಇವಾಗ ಇವಾಗ ಫುಲ್ ಫೇಮಸ್ ಆಗಿದೆ ದೇವಸ್ಥಾನ ಇದು. ಇಲ್ಲಿ ನಾಗದೇವತೆ, ಆಮೇಲೆ ಆಮೇಲೆ ಇಲ್ಲಿ ಭೂತರಾಜ ಸ್ವಾಮಿ ಅಂತ ಹೇಳಿ ಒಂದು ದೇವರಿದೆ. ಇನ್ನು ಏನೇನೋ ತುಂಬಾ ದೇವ್ರುಗಳಿದಾವೆ ಇಲ್ಲಿ. ಎಲ್ಲ ನೋಡ್ಕೊಂತ ಹೋಗಿದ್ವಿ. ಆಮೇಲೆ ಇಲ್ಲಿ ಮಧ್ಯಾಹ್ನ ಊಟ, ಬೆಳಗ್ಗೆ ಟಿಫನ್ ಕೂಡ ಇರುತ್ತೆ. ನಾವು ಬೆಳಗ್ಗೆ ಬೇಗ ಹೋಗಿದ್ರಿಂದ ಟಿಫನ್ ಅಲ್ಲೇ ಮಾಡಿದ್ವಿ. ಉಪ್ಪಿಟ್ಟು ಮತ್ತೆ ರವೆ ಪಾಯಸ ಇತ್ತು. ಇಲ್ಲಿ ನೋಡಿ, ಅದೇ ಹೇಳಿದ್ನಲ್ಲ ಭೂತರಾಜ ಸ್ವಾಮಿ ಅಂತ ಹೇಳಿ ಇದೇ ಅದು ದೇವರು. ಇಲ್ಲಿ ನೀವು ಬೂದು ಗುಂಬಳಕಾಯಿ ತಗೊಂಡ್ ಬಂದು ನಿಮ್ಗೆ ಏನಾದ್ರು ದೃಷ್ಟಿ ಅಥವಾ ಏನಾದ್ರು ಅಪಾಯ ಆ ಥರ ಏನಾದ್ರು ಆದ್ರೂನು ಇಲ್ಲಿ ಬಂದು ಬೂದು ಗುಂಬಳಕಾಯಿ ಕೊಟ್ಟು ಪೂಜೆ ಮಾಡಿಸಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ ನಿಮಗೆ. ಹಾಗೆ ಇದು ಮೋಸ್ಟ್ಲಿ ನಮ್ಗನ್ಸಿದ ಮಟ್ಟಿಗೆ, ಅಂದ್ರೆ ನಾವು ಅನ್ಕೊಂಡಿದ್ದು ಇಲ್ಲಿ ಇಲ್ಲಿ ಮಹಾವೀರ ಮುನಿಗಳು ಮತ್ತೆ ಜೈನ್ಸ್ ಆ ಥರ ಏನಾದ್ರು ಸ್ವಾಧಿ ಆ ಸ್ವಾಧೀನದಲ್ಲಿತ್ತು ಅಥವಾ ಅವ್ರೇನಾದ್ರು ಆಡಳಿತ ನಡೆಸ್ತಾ ಇದ್ರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇವು ಅವ್ರದ್ದು ಲೋಗೋ ಎಲ್ಲ ಇತ್ತು, ಹಾಗಾಗಿ ನಾವು ಆ ಥರ ಅನ್ಕೊಂಡ್ವಿ ಜೈನ್ಸ್ ಏನಾದ್ರು ಇದ್ರಾ ಇಲ್ಲಿ ಏನು ಅಂತ ಹೇಳಿ. ಅವ್ರದ್ದು ಲೋಗೋ ಇದು ವಿಂಡೋ ಎಲ್ಲ ಮಾಡ್ತಾರಲ್ವ ಕ ಐರನ್ದು, ಅದ್ರ ಮೇಲೆಲ್ಲ ಅವ್ರದ್ದು ಲೋಗೋ ಇತ್ತು. ಹಾಗಾಗಿ ನಾವು ಆ ಥರ ಅನ್ಕೊಂಡ್ವಿ. ತುಂಬ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಆಮೇಲೆ ಪೀಸ್ಫುಲ್ ಆಗಿತ್ತು ನೋಡೋಕೆ ಮಾತ್ರ. ಅಲ್ಲಿಂದ ನಾವು ಊರಿಗೆ ಹೊರಟ್ವಿ. ಅಲ್ಲಿಂದ ನಾವು ಸಿರ್ಸಿಗೆ ಹೋಗಬೇಕಾಗಿತ್ತು. ಮಧ್ಯ ಸಿದ್ದಾಪುರದಲ್ಲಿ ಊಟ ಮಾಡ್ಕೊಂಡ್ವಿ. ಹವ್ಯಕ ಶೈಲಿಯ ಒಂದು ಊಟ ಇತ್ತು, ಮನೆ ಊಟ ಅಂತ ಹೇಳಿ. ಅಲ್ಲಿ ಊಟ ಮಾಡ್ಕೊಂಡಾದ್ಮೇಲೆ ನಾವು ಒಂದು ಒಬ್ಬ ರಿಲೇಟಿವ್ಸ್ ಮನೆ ಇತ್ತು. ರಿಲೇಟಿವ್ಸ್ ಮನೆಗೆ ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಸಿರ್ಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಕ್ಚುಲಿ ನಾನು ಸಿರ್ಸಿ ಮಾರಿಕಾಂಬ ದೇವಸ್ಥಾನನ ನಾನು ನೋಡಿದ್ದೆ, ಆದರೆ ಇಲ್ಲೇ ಹತ್ತಿರ ಬಂದಿದ್ದೀವಲ್ಲ, ಇನ್ನು ಯಾವಾಗ ಬರ್ತೀವೋ ಏನೋ, ಒಂದ್ಸತಿ ವಿಸಿಟ್ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನಾವು ಸ್ಲಿಪ್ಪರ್ನ ಎಂಟ್ರೆನ್ಸಲ್ಲೇ ಬಿಡ್ತಾ ಇದ್ವಿ. ಅಲ್ಲಿರೋರು ಇಲ್ಲ ಎಂಟ್ರೆನ್ಸಲ್ಲಿ ಬಿಡಬೇಡಿ, ಆ ಕಡೆ ಸ್ಟ್ಯಾಂಡ್ ಇದೆ, ಹೋಗಿ ಸ್ಲಿಪ್ಪರ್ ಬಿಟ್ಟು ಬನ್ನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಹೋಗಿ ಸ್ಲಿಪ್ಪರ್ ಬಿಟ್ಟು ಕೈಯೆಲ್ಲ ಕೈ ಕಾಲೆಲ್ಲ ವಾಶ್ ಮಾಡಿಕೊಂಡು ದರ್ಶನಕ್ಕೆ ಅಂತ ಹೇಳಿ ಹೋದ್ವಿ. ಜನ ಏನಿರಲಿಲ್ಲ. ಆಮೇಲೆ ತುಂಬ ಚೆನ್ನಾಗಿದೆ. ಎಷ್ಟು ವರ್ಷಕ್ಕೊಂದ್ಸತಿ ಜಾತ್ರೆ ಆಗುತ್ತೆ ಅಂತೇಳಿ ಮರ್ತೋಗ್ಬಿಟ್ಟಿದ್ದೀನಿ. ಒಂದ್ಸತಿನೂ ಜಾತ್ರೆಗೆ ಬಂದಿಲ್ಲ. ಒಂದ್ಸತಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಜಾತ್ರೆ ಆದಾಗ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ಬಟ್ ಟಿ ವಿಲಿ ಫೋನಲ್ಲೇ ನೋಡೋದಾಯ್ತು. ನಾನು ಯಾವಾಗಲೂ ಯಾವತ್ತೂ ನೋಡಿಲ್ಲ ಇಲ್ಲಿದ್ದು ಜಾತ್ರೆನ. ನೆಕ್ಸ್ಟ್ ಟೈಮ್ ಯಾವಾಗ ಜಾತ್ರೆ ಆಗುತ್ತೋ ಅವಾಗ ಬರಬೇಕು ಒಂದ್ಸತಿ, ತುಂಬ ಚೆನ್ನಾಗಿರುತ್ತಂತೆ. ಇಲ್ಲಿ ಕೋಣ ಇದೆ. ಇಲ್ಲಿ ಸಿರ್ಸಿ ಮಾರಿಕಾಂಬ ಜಾತ್ರೆಯಲ್ಲಿ ಕೋಣನ ಕಡಿಯೋದಿಲ್ಲ. ಮೊದಲೆಲ್ಲ ಕಡಿತಿದ್ರಂತೆ, ಇವಾಗ ಯಾರು ಕಡಿಯೋದಿಲ್ಲ. ಅದೇ ಕೋಣನೇ ನೆಕ್ಸ್ಟ್ ಜಾತ್ರೆ ಬರೋವರೆಗೂ ಸಾಕ್ಬಿಟ್ಟು ಆಮೇಲೆ ಸೇಲ್ ಮಾಡ್ತಾರೆ ಅಂತ ಏನೋ ಹೇಳಿದ್ರು, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲಿಂದ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗೋ ದಾರಿಲೇ ಬನವಾಸಿ ಉಮಾ ಮಧುಕೇಶ್ವರ ದೇವಸ್ಥಾನ ಇದೆ. ಹಾಗೆ ಇದು ಒಂದ್ಸತಿ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲೇ ಬಂದ್ವಿ. ಇದು ಕದಂಬರ ರಾಜಧಾನಿ ಆಗಿತ್ತಂತೆ ಹಿಂದಿನ ಹಿಂದೆ.
ಕದಂಬರು ಕಟ್ಟಿಸಿದಂಥ ಮಧುಕೇಶ್ವರ ದೇವಸ್ಥಾನ ಇದು. ಒಳಗಡೆ ತುಂಬ ಚೆನ್ನಾಗಿದೆ, ಎಲ್ಲ ಫುಲ್ ಕಲ್ಲಿಂದ ಕಲ್ಲಿಂದ ಇದೆ. ಡಿಸೈನ್ಸ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆರ್ಟ್ ವರ್ಕು. ಸುತ್ತ ನೋಡಿಕೊಂಡು ಮೊದಲೇ ಇದು ಇದೇನೋ ಕಂಬ ಹೇಳ್ತಾರೆ, ಕಂಬದ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ಕಂಬ ಎಲ್ಲ ಎರಡು ಕಂಬ ಇತ್ತು. ಹಾಗೆ ದೇವಸ್ಥಾನ ಸುತ್ತ ಸುತ್ತ ಹಾಕ್ಕೊಂಡು ದೇವರ ದರ್ಶನ ಮಾಡ್ಕೊಂಡ್ವಿ. ಈ ಥರ ದೇವಸ್ಥಾನ ನೀವು ಎಲ್ಲೇ ನೋಡಿ, ಆ ದೇವಸ್ಥಾನದ ಮುಂದೆ ಈ ಥರ ಕಂಬ ಕಂಪಲ್ಸರಿ ಇದ್ದೇ ಇರುತ್ತೆ. ನೀವು ಎಲ್ಲಾದರೂ ನೋಡಿ. ನಾನು ಈ ವಿಡಿಯೋನ ನಮ್ಮ ಹಸ್ಬೆಂಡ್ ಫೋನಲ್ಲಿ ವಿಡಿಯೋ ಮಾಡಿದ್ದು, ಅದಕ್ಕೆ ಚೆನ್ನಾಗಿ ಬಂದಿಲ್ಲ. ಆ್ಯಕ್ಚುಲಿ ನನ್ನ ಫೋನು ಚಾರ್ಜ್ ಇಲ್ಲ ಅಂತ ಅದ್ರಲ್ಲಿ ಮಾಡಿದ್ರೆ ವಿಡಿಯೋ ಹಿಂಗೆ ಬಂದಿದೆ, ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆ ಥರ ಎಲ್ಲ ಬಂದಿದೆ ಬಿಸಿಲಿಗೆ. ಹಾಗೆ ನಾವು ಸುತ್ತ ಎಲ್ಲ ವಿಡಿಯೋ ಮಾಡಿಕೊಂಡು ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಜನ ಇದ್ದರು, ಬೇರೆ ಕಡೆಯಿಂದ ಎಲ್ಲ ಬಂದವರು. ಇದು ನಂದಿ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಕ್ರಾಸಲ್ಲಿದೆ ನಂದಿ. ಇವಾಗ ಯಾರಿಗೂ ಮುಟ್ಟಕ್ಕೆ ಬಿಡೋದಿಲ್ಲ ನಂದಿನ, ಯಾಕಂದರೆ ಟಚ್ ಮಾಡಿ ಮಾಡಿ ಹಾಳು ಮಾಡಿಬಿಡ್ತಾರೆ. ಇವಾಗಿನ ಯುವ ಪ್ರೇಮಿಗಳು ಗೊತ್ತಲ್ವಾ, ಹೆಸರು ಕೆತ್ಬಿಡ್ತಾರಲ್ಲ ಯುವ ಪ್ರೇಮಿಗಳು, ಆ ಥರ ಹಂಗೆ ಮಾಡ್ತಾರೆ ಅಂತ ಹೇಳಿ ಯಾರಿಗೂ ಮುಟ್ಟಕ್ಕೆ ಬಿಡೋದಿಲ್ಲ. ಅಲ್ಲಿ ಒಬ್ಬ ಅರ್ಚಕರಿದ್ರು, ಅವರೆಲ್ಲ ಸ್ವಲ್ಪ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಇದನ್ನು. ಒಂದು ಸೈಡು ಪಾರ್ವತಿ ಇದೆ, ಒಂದು ಸೈಡು ಶಿವ ಇದೆ. ನಂದಿ ಇದೆಯಲ್ಲ, ಅದು ಒಂದು ಸೈಡು ಪಾರ್ವತಿ, ಒಂದು ಕಣ್ಣಿಂದ ಪಾರ್ವತಿ ನೋಡುತ್ತೆ, ಇನ್ನೊಂದು ಕಣ್ಣಿಂದ ಶಿವನ್ ನೋಡುತ್ತೆ ಅಂತ ಹೇಳಿ ಅಲ್ಲಿರೋ ಅರ್ಚಕರು ಹೇಳಿದ್ರು. ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ನಂದಿ ಕಣ್ಣು, ನಾನು ನಿಂತ್ಕೊಂಡಿರಲ್ಲಿ ಪಾರ್ವತಿ ಇದೆ, ಪಾರ್ವತಿ ದೇವಿನ ನೋಡ್ತಾ ಇರುತ್ತೆ. ಆಮೇಲೆ ಅರ್ಚಕರು ಇದು ಗಣೇಶನ ನಮಸ್ಕಾರ ಮಾಡ್ಕೊಂಡು ಮುಂದೆ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋದ್ವಿ. ಇಲ್ಲಿ ಈ ಕಂಬ ತೋರಿಸ್ತಾ ಇದ್ದಾರಲ್ವ, ಈ ಕಂಬ ಒಂದು ಕೈ ಮೇಲೆ ಕೆಳಗೆ ಮಾಡಿದ್ರೆ ಎರಡು ಕೈ ತೋರಿಸುತ್ತೆ, ನಾಲ್ಕು ಕೈ ಮೇ ಎರಡು ಕೈನೂ ಮೇಲೆ ಕೆಳಗೆ ಮಾಡಿದ್ರೆ ನಾಲ್ಕು ಕೈ ಥರ ತೋರಿಸುತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ಒಂದ್ಸತಿ ಟ್ರೈ ಒಂದ್ಸತಿ ನಿಮಗೆ ತೋರಿಸ್ತೀನಿ ಅಂತ ಹೇಳಿ ತೋರಿಸಿದ್ರು. ನೋಡಿ, ಎರಡು ಕೈನೂ ಮೇಲೆ ಮಾಡ್ತಾ ಇದ್ದಾರೆ, ಇಲ್ಲಿ ನಾಲ್ಕು ಕೈ ತೋರಿಸ್ತಾ ಇದೆ. ಯಾಕೆ ಆ್ಯಕ್ಚುಲಿ ನಿಮಗೆ ಕಾಣಿಸೋದಿಲ್ಲ ಅದು, ಅಲ್ಲಿ ಡೈರೆಕ್ಟಾಗಿ ನೋಡಿದ್ರೆ ಮಾತ್ರ ಕಾಣಿಸುತ್ತೆ. ಆಮೇಲೆ ಇಲ್ಲಿ ಒಂದು ಕೋತಿ ಕಡಲೆ ಕಾಳು ತಿನ್ನೋ ಥರ, ಇನ್ನೊಂದು ಕೋತಿ ಕಬ್ಬು ತಿನ್ನೋ ಥರ ತೋರಿಸಿದ್ದಾರೆ ಅಂತ ಹೇಳಿ ಅದನ್ನ ತೋರಿಸಿದ್ರು. ಈ ಮಂಚ ಇದೆಯಲ್ವ, ಈ ಮಂಚನ ಪೂರ್ತಿ ಒಂದೇ ಕಲ್ಲಲ್ಲೇ ಕೆತ್ತಿರೋದಂತೆ, ನಮಗೆ ಗೊತ್ತಿರಲಿಲ್ಲ, ನಮ್ಮ ಮಾವ ತೋರಿಸಿದ್ರು. ನೋಡಿಕೊಂಡು ವೀಡಿಯೋ ಮಾಡ್ಕೊಂಡು ಮುಂದೆ ಹೋದೆ. ನೋಡಿ ಎಷ್ಟು ಚೆನ್ನಾಗಿ ಆರ್ಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹಿಂದಿನ ಕಾಲದಲ್ಲಿ. ಇವಾಗಿನ ಕಾಲದಲ್ಲಿ ಬಿಡಿ, ಮಿಷಿನ್ ಬಂದುಬಿಟ್ಟು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಥರ ಆಗಿಬಿಟ್ಟಿದೆ. ಆ ಕಾಲದಲ್ಲಿ ಮಿಷಿನ್ಗಳಿಲ್ಲ ಅಂದ್ರೂ ಯಾವ ಥರ ಮಾಡಿದ್ದಾರೆ ಅನ್ನೋದೇ ಆಶ್ಚರ್ಯ.
ಇಲ್ಲಿ ಅಲ್ಲಿರೋ ಆಂಟಿರೆಲ್ಲ ಈ ಸಹಸ್ರನಾಮ ಆಮೇಲೆ ಏನೋ ಗೀತೆ ಎಲ್ಲ ಹೇಳ್ತಾರಲ್ಲ, ಆ ಥರ ಹೇಳ್ಕೊಂಡು ಕೂತಿದ್ರು. ನಾವು ಅಲ್ಲಿಂದ ನೋಡಿಕೊಂಡು ಮತ್ತೆ ಮುಂದೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಆರ್ಟ್ ಮಾಡಿದ್ದಾರೆ, ಎಷ್ಟು ಡೀಟೈಲಾಗಿ ಕೆತ್ತಿದ್ದಾರೆ ನೋಡಿ. ಇವಾಗಿನ ಮಷೀನಲ್ಲಿ ಮಾಡಿದಷ್ಟು ಡೀಟೈಲಾಗಿ ಬರೋದಿಲ್ಲ, ಆ ಥರ ಡೀಟೈಲಾಗಿ ಮಾಡಿದ್ದಾರೆ. ನಾವು ಅಲ್ಲಿಂದ ಮುಗಿಸ್ಕೊಂಡು ಹೋಗೋ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತಲ್ವ, ಲೇಟ್ ಆಗುತ್ತೆ ಅಂತ ಬೇಗ ಹೊರಟ್ಬಿಟ್ವಿ. ಹೋಗೋ ಅಷ್ಟೊತ್ತಿಗೆ ಅದು ಕತ್ಲಾಗ್ಬಿಟ್ಟಿತ್ತು, ನೈನ್ ತರ್ಟಿ ಆಗಿತ್ತು. ಸರಿ ಊಟ ಮಾಡೋ ಟೈಮ್ ಅಲ್ವಾ ಅಂತ ಹೇಳಿ ಊಟ ಮಾಡೋಕ್ಕೆ ಅಂತ ಹೇಳಿ ಚಿತ್ರದುರ್ಗ ಟೋಲ್ ಆದಮೇಲೆ ಸಾಯಿಬಾಬಾ ದೇವಸ್ಥಾನ ಬರುತ್ತೆ, ಅದ್ರ ಪಕ್ಕದಲ್ಲಿ ಪುರೋಹಿತ್ ಹೋಟೆಲ್ ಅಂತ ಹೇಳಿ ಬರುತ್ತೆ. ಅಲ್ಲಿ ಊಟ ಮಾಡಿದ್ವಿ ನೈನ್ ತರ್ಟಿಗೆ. ಮಾಡೋಕ್ಕಿಂತ ಮುಂಚೆ ಕೈ ತೊಳ್ಕೊಂಡು ವಾಶ್ರೂಮಿಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ವಿ. ನಾವು ಲಾಸ್ಟ್ ಟೈಮ್ ಈ ಹೋಟೆಲ್ಗೆ ಊಟಕ್ಕೆ ಬಂದಾಗ ಇದೊಂದು ನಾಯಿ, ಚಿಕ್ಕ ನಾಯಿ ಕಾಣಿಸ್ತಾ ಇದೆಯಲ್ಲ, ಇದನ್ನ ತುಂಬ ಚಿಕ್ಕದಿತ್ತು, ಒಂದು ಮೀನು ಥರ ಕಾಣಿಸ್ತಾ ಇತ್ತು ನಾಯಿ, ಆ ಥರ ಇತ್ತು. ಅದಕ್ಕೇನು ಕಟ್ಟೆ ಆ ಥರ ಏನು ಹತ್ತಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ, ಹಾಗೆ ಮೈ ಮೇಲೆ ಎಗರ್ತಾ ಇದೆ. ನಮ್ಮ ಕೌಶಿಕ್ ತುಂಬ ಇಷ್ಟ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.